ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ರಾಮ ಲಕ್ಷ್ಮಣ ಇಬ್ಬರು ಕೂಡ ಸುಬಾಹು ಮಾರೀಚರನ್ನ ಸಂಹಾರ ಮಾಡೋದಕ್ಕೋಸ್ಕರ ಸನ್ನದ್ಧರಾಗಿ ನಿಂತಿದ್ದಾರೆ. ನಿಂತು ಅಲ್ಲಿರುವ ಋಷಿಗಳನ್ನು ಕೇಳ್ತಾರೆ. ಈ ರಾಮ ಲಕ್ಷ್ಮಣರಿಬ್ಬರು ಎಂಥವ್ರು ಅಂತಂದರೆ ಬಹಳ ವಿವೇಕಪೂರ್ಣರಾಗಿದ್ರಂತೆ ಅವರು. ಯಾರ ಜೊತೆಗೆ ಹೇಗೆ ಮಾತನಾಡಬೇಕು, ಎಷ್ಟು ಮಾತನಾಡಬೇಕು ಎಲ್ಲದೂ ಗೊತ್ತಿತ್ತು ಅವರಿಗೆ ಆ 16ನೇ ವಯಸ್ಸಿನಲ್ಲಿ. ಅವರು ಕೇಳ್ತಾರಂತೆ, ರಾಮ ಕೇಳ್ತಾನೆ, ನಾವು ಯಾವ ಕಾಲದಲ್ಲಿ ಯಾವ ಮುಹೂರ್ತದಲ್ಲಿ ಈ ರಾಕ್ಷಸರನ್ನ ಸಂಹಾರ ಮಾಡಿ ಯಜ್ಞವನ್ನು ರಕ್ಷಣೆ ಮಾಡಬೇಕು ಅಂತ ಕೇಳಿದಾಗ ಅಲ್ಲಿರುವ ಋಷಿಗಳು ಉತ್ತರಿಸ್ತಾರೆ, ಇವತ್ತಿನಿಂದ ಆರಂಭಿಸಿ 6 ರಾತ್ರಿಗಳ ತನಕ ಯಜ್ಞವನ್ನು ರಕ್ಷಣೆ ಮಾಡಬೇಕು. ಒಂದು ಬಾರಿ ವಿಶ್ವಾಮಿತ್ರರು ಯಜ್ಞ ದೀಕ್ಷೆಯನ್ನು ತಗೊಂಡ ಮೇಲೆ, ಯಜ್ಞ ದೀಕ್ಷಾಬದ್ಧರಾದ ಮೇಲೆ ಅವರು ಮೌನ ವ್ರತವನ್ನು ಕೈಗೊಳ್ತಾರೆ ಅನ್ನೋದನ್ನು ತಿಳಿಸ್ತಾರೆ. ಇವರಿಬ್ಬರು ರಾಮ ಲಕ್ಷ್ಮಣರು ಹೇಗೆ ಅಂತಂದರೆ 6 ರಾತ್ರಿ, 6 ದಿನ 6 ಹಗಲು, ಹಗಲು ರಾತ್ರಿ ಎರಡೂ ಹೊತ್ತು ಕೂಡ ನಿದ್ರೆ ಬಿಟ್ಟು, ನಿದ್ರೆಯನ್ನೇ ಮಾಡದೆ ಯಜ್ಞವನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ನಿಲ್ತಾರೆ. 5 ರಾತ್ರಿ ಕಳೆಯುತ್ತೆ. 5 ರಾತ್ರಿಯೂ ಕೂಡ ಅತ್ಯಂತ ಸಮರ್ಪಕವಾಗಿ ಯಜ್ಞವನ್ನು ರಕ್ಷಣೆ ಮಾಡ್ತಾರೆ. 6ನೇ ದಿವಸ ಬರುತ್ತೆ. ಇವತ್ತು ರಾಮ ಲಕ್ಷ್ಮಣನಿಗೆ ಇನ್ನೊಂಚೂರು ಸೂಚನೆ ಕೊಡ್ತಾನೆ, ಲಕ್ಷ್ಮಣ ನಾವು ಸನ್ನದ್ಧರಾಗಿರಬೇಕು, ಇವತ್ತು 6ನೇ ದಿವಸ, ಯಾಕಂದರೆ ಕೊನೆಯ ದಿವಸ ಇವತ್ತು. ಸರಿ, ಕೊನೆಯ ದಿವಸ ಏನಾಗುತ್ತೆ ಅಂದರೆ ಯಜ್ಞದಲ್ಲಿ ಬೆಂಕಿ ಧಗಧಗ ಅಂತ ಉರಿತಾ ಇರುತ್ತೆ. ಆವಾಗ ಕಾರ್ಮೋಡ ಹೇಗೆ ಒಂದು ಆಕಾಶದಲ್ಲಿ ಮಳೆ ಬರುವಾಗ ಕಾರ್ಮೋಡ ಕವಿದಾಗ ಹೇಗೆ ಆವರಿಸ್ಕೊಳ್ಳುತ್ತಲ್ಲ ಇಡೀ ಆಕಾಶವನ್ನು, ಅದೇ ತೆರನಾಗಿ ಸುಬಾಹು ಮತ್ತು ಮಾರೀಚರು ಇಬ್ಬರೂ ಕೂಡ ಇಡೀ ಆಕಾಶವನ್ನೇ ಆವರಿಸಿಕೊಂಡು ರಕ್ತದ ಮಳೆಯನ್ನು ಹರಿಸೋಕೆ ಶುರು ಮಾಡ್ತಾರೆ. ಎಲ್ಲ ರಕ್ತ ಸುರಿಯೋಕೆ ಶುರುವಾಗುತ್ತೆ. ಅದನ್ನು ರಾಮ ನಿಂತು ನೋಡ್ತಾನೆ. ನೋಡಿ ಕೂಡಲೇ ಲಕ್ಷ್ಮಣನ ಹತ್ರ ಹೇಳ್ತಾನೆ, ನಾನು ಈಗಲೇ ಮಾನವಾಸ್ತ್ರವನ್ನು ಬಿಟ್ಟು ಮಾರೀಚನನ್ನ ಇಲ್ಲಿಂದ ಬಹಳ ದೂರಕ್ಕೆ ಚಿಮ್ಮಿ ನೆಗೆಯೋ ಥರ ಮಾಡಿ ಕಳಿಸ್ತೇನೆ. ಅವನನ್ನು ಇದು ಕೊಲ್ಲೋದಿಲ್ಲ ಮಾನವಾಸ್ತ್ರ, ಆದರೆ ಇಲ್ಲಿಂದ ಬಹಳ ದೂರ ಹೋಗ್ತಾನೆ ಅಂತ ಮಾನವಾಸ್ತ್ರವನ್ನು ಬಿಡ್ತಾನೆ ಮಾರೀಚನ ಮೇಲೆ. ಮಾರೀಚ 100 ಯೋಜನಗಳಷ್ಟು ದೂರಕ್ಕೆ ಹೋಗಿ ಬೀಳ್ತಾನೆ, ಸಮುದ್ರದಲ್ಲಿ ಹೋಗಿ ಗರಗರನೆ ತಿರುಗಿ ಹೋಗಿ ಬೀಳ್ತಾನೆ. ನೋಡಿ, 16 ವರ್ಷದ ರಾಮ ಎಲ್ಲ ಅಸ್ತ್ರ ವಿದ್ಯೆಗಳನ್ನು ಕಲಿತು ಉಪದೇಶವನ್ನು ಪಡೆದು ಈಗ ಅತ್ಯಂತ ಸಮರ್ಥನಾಗಿರುವಂತಹ ರಾಮ ಮಾರೀಚನನ್ನು ದೂರ ಕಳಿಸ್ತಾನೆ. ಹಾಗೆ ಈಗ ಉಳಿದಿರುವಂತಹ ರಾಕ್ಷಸರೆಲ್ಲ ಇದ್ದಾರಲ್ಲ, ಅಲ್ಲಿ ಸುಬಾಹು ಇದ್ದಾನೆ, ಉಳಿದಷ್ಟು ರಾಕ್ಷಸ ಇದ್ದಾರೆ. ಸುಬಾಹುವಿನ ಮೇಲೆ ಆಗ್ನೇಯಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಹೀಗೆ ಸುಬಾಹು ಸತ್ತು ಬಿದ್ದ ನಂತರ ತನ್ನ ಕೈ ಚಳಕವನ್ನು ತೋರಿಸ್ತಾನೆ ರಾಮ. ಅಲ್ಲಿರುವ ಋಷಿಗಳಿಗೆಲ್ಲ ಬಹಳ ಖುಷಿಯಾಗುತ್ತೆ. ಉಳಿದೆಲ್ಲ ರಾಕ್ಷಸರನ್ನ ವಾಯುವ್ಯ ಎನ್ನುವಂತಹ ಮಹಾಸ್ತ್ರವನ್ನು ಹೊಡೆದು ಉಳಿದೆಲ್ಲ ರಾಕ್ಷಸರನ್ನ ಒಟ್ಟಿಗೆ ಸಂಹಾರ ಮಾಡಿಬಿಡ್ತಾನೆ. ಅದಾದಮೇಲೆ ಬಹಳ ಖುಷಿಯಾಗುತ್ತೆ. ಎಲ್ಲ ಋಷಿಗಳು ಬಂದು ಅವನಿಗೆ ಖುಷಿಯಿಂದ ಆಶೀರ್ವಾದ ಮಾಡ್ತಾರೆ. ಹಾಗೆ ವಿಶ್ವಾಮಿತ್ರರು ಯಜ್ಞ ಸಂಪೂರ್ಣ ಆದ ನಂತರ ನಾನು ಏನು ದೀಕ್ಷೆ ತಗೊಂಡಿದ್ದೆ, ಏನು ಸಿದ್ಧಿಗೋಸ್ಕರ ಯಜ್ಞ ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಅದೆಲ್ಲವೂ ನಂದು ಈಡೇರಿತು ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಆ ರಾತ್ರಿ ಅಲ್ಲೇ ಮಲಗಿ ಬೆಳಿಗ್ಗೆ ಏಳ್ತಾರೆ ರಾಮ ಲಕ್ಷ್ಮಣರು. ಎದ್ದ ಮೇಲೆ ಕೇಳ್ತಾರೆ ಎಲ್ಲ ಋಷಿಗಳ ಹತ್ರ ನಮಸ್ಕಾರ ಮಾಡಿ, ಮುಂದೇನು ಮಾಡಬೇಕು ನಾವು, ನಮಗೇನಿದೆ ಆಜ್ಞೆ ಹೇಳಿ ಅಂತ. ಈಗ ಅಲ್ಲಿ ಋಷಿಗಳು ಒಂದು ಮಾತನ್ನು ಹೇಳ್ತಾರೆ, ನೋಡಿ ಇದು ಚೆನ್ನಾಗಿದೆ. ಜನಕನ ಮಿಥಿಲೆಯ ರಾಜನಾಗಿರುವಂತಹ ಜನಕ ಯಾರು? ಸೀತೆಯ ತಂದೆ. ಅಲ್ಲಿ ಒಂದು ಯಜ್ಞ ನಡೆಯಲಿದೆ, ಅದಕ್ಕೆ ನಾವೆಲ್ಲ ಹೋಗ್ತಾ ಇದ್ದೇವೆ. ಬಹಳ ದೊಡ್ಡ ಮಟ್ಟದ ಯಜ್ಞ ನಡೀತಾ ಇರುವಂಥದ್ದು, ನೀನು ನಮ್ಮ ಜೊತೆಗೆ ಸೇರ್ಕೋ ಅನ್ನೋದನ್ನ ಋಷಿಗಳು ಹೇಳ್ತಾರೆ. ನೀನು ನಮ್ಮ ಜೊತೆಗೆ ಆ ಯಜ್ಞಕ್ಕೆ ಬಂದರೆ ಅಲ್ಲಿ ಇನ್ನೂ ಒಂದು ವಿಶೇಷವನ್ನು ನೋಡಬಹುದು. ಏನದು? ಶಿವಧನುಸ್ಸು. ಆ ಶಿವಧನುಸ್ಸನ್ನ ಸ್ವತಃ ಶಿವ ದಕ್ಷನ ಯಜ್ಞವನ್ನು ಧ್ವಂಸ ಮಾಡೋದಕ್ಕೆ ಬಳಸಿದ್ದ. ಆ ಧನುಸ್ಸನ್ನು ಮಿಥಿಲೆಯ ದೇವರಾತ ಎನ್ನುವಂತಹ ರಾಜನಿಗೆ ಶಿವನೇ ಒಲಿದು ಕೊಟ್ಟಿದ್ದ. ಆ ಧನುಸ್ಸನ್ನು ಕೂಡ ನೀನು ನೋಡಬಹುದು. ಅದೆಂತಹ ಧನುಸ್ಸು ಅಂತಂದರೆ ಅದಕ್ಕೆ ಶಿಂಜಿನಿ, ಆ ಹೆದೆಯನ್ನು, ಆ ಹಗ್ಗವನ್ನು ಹಿಡಿದು ಎಳೆದು ಕಟ್ಟೋದಕ್ಕೆ ದೇವ, ದಾನವ, ಗಂಧರ್ವ, ರಾಕ್ಷಸ ಯಾರಿಗೂ ಕೂಡ ಸಾಧ್ಯವೇ ಆಗಿಲ್ಲ, ಇಲ್ಲಿ ತನಕ ಸಾಧ್ಯವೇ ಇಲ್ಲದಂತಹ ಅಂತಹ ಅತ್ಯಂತ ಶ್ರೇಷ್ಠವಾಗಿರುವಂತಹ ಶಿವಧನುಸ್ಸು ಅದು. ಅದನ್ನು ಕೂಡ ನೀನು ನೋಡಬಹುದು ಅನ್ನೋದನ್ನು ಹೇಳ್ತಾರೆ. ಇವ್ರು ಯಾರಿಗೂ ಇಲ್ಲಿ ವಿಶ್ವಾಮಿತ್ರನಂತೂ ತ್ರಿಕಾಲ ಜ್ಞಾನಿ ಆತ, ಮುಂದೇನಾಗುತ್ತೆ ಅಂತ ಗೊತ್ತಿರೋ ಅಂಥದ್ದು, ಗೊತ್ತಿಲ್ಲದೆ ಏನು ಹೇಳೋದಿಲ್ಲ ಅವರು, ಪ್ರಸ್ತಾಪ ಮಾಡಿ ಇಡ್ತಾರೆ. ನೀನು ಅದನ್ನು ಎತ್ತಬೇಕು, ಮತ್ತೊಂದು ಮಾಡಬೇಕು, ಅದೆಲ್ಲ ಏನು ಹೇಳಲ್ಲ. ಏನು ಹೇಳ್ತಾರೆ? ಹೀಗೊಂದಿದೆ, ನೀನು ಅದನ್ನು ನೋಡಬಹುದು ಬಾ ಅಂತ ಕರೀತಾರೆ. ಸಿದ್ಧಾಶ್ರಮದಿಂದ ಎಲ್ಲರೂ ಹೊರಡುವಾಗ ವಿಶ್ವಾಮಿತ್ರರು ಅಲ್ಲಿರುವ ವನದೇವತೆಗಳಿಗೆ ಮನಸ್ಸಿನಲ್ಲೇ ಪೂಜಿಸಿ ನಮಿಸಿ, ನಾನು ಇಲ್ಲಿಂದ ಹಿಮವತ್ ಪರ್ವತದ ಕಡೆಗೆ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾರಂತೆ. ನೋಡಿ, ಅಲ್ಲಿ ಅಷ್ಟು ದಿನ ಇದ್ದೆ ಅನ್ನುವ ಕಾರಣಕ್ಕೆ ಒಂದು ಗೌರವಪೂರ್ವಕವಾಗಿ ಅಲ್ಲಿರುವ ವನದೇವತೆಗಳಿಗೆ ನಮಿಸೋದು ಎಂತಹ ಅತ್ಯದ್ಭುತವಾದಂತಹ ಒಂದು ಕ್ರಮ. ಹಾಗೆ ಹೊರಡ್ತಾ ಎಲ್ಲ ದೇವ ಮಹರ್ಷಿಗಳು ಕೂಡ ಜೊತೆಗಿದ್ದಾರೆ. ಎಷ್ಟು ಜನ ಇದ್ರಂತೆ ಅಂದರೆ 100 ಗಾಡಿಗಳಲ್ಲಿ ಕುಳಿತುಕೊಂಡು ಹೋಗಬಹುದಾದಷ್ಟು ಜನರು, ಮಹರ್ಷಿಗಳು ಎಲ್ಲರೂ ಕೂಡ ಮಿಥಿಲೆಯ ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಹೋಗ್ತಾ ಇರುವಾಗ ಕೇವಲ ಅವರು ಮಾತ್ರ ಅಲ್ಲ, ಅಲ್ಲಿರುವ ಮೃಗ ಪಕ್ಷಿಗಳು ಕೂಡ ವಿಶ್ವಾಮಿತ್ರರನ್ನ ಅನುಸರಿಸಿ ಬರ್ತಾವಂತೆ. ಆಗ ವಿಶ್ವಾಮಿತ್ರರು ಹೇಳ್ತಾರೆ, ಕಣ್ಣಲ್ಲೇ ಸೂಚನೆ ಕೊಟ್ಟು, ನೀವು ಹೋಗಿ ಅವರ ಭಾಷೆಯಲ್ಲಿ ಮಾತನಾಡಿ ನೀವು ಹಿಂತಿರುಗಿ ಅನ್ನೋದನ್ನ ಹೇಳ್ತಾರಂತೆ. ಆಗ ಮೃಗ ಪಕ್ಷಿಗಳು ವಾಪಸ್ಸು ಸಿದ್ಧಾಶ್ರಮದ ಕಡೆಗೆ ಹೋಗ್ತವೆ.
ಹೀಗೆ ಮುಂದೆ ನಡ್ಕೊಂಡು ಹೋಗ್ತಾರೆ ಎಲ್ಲರೂ, ರಾಮ, ಲಕ್ಷ್ಮಣ, ವಿಶ್ವಾಮಿತ್ರರು, ಹಾಗೆ ಮಹರ್ಷಿಗಳ ಗಡಣ ಏನಿದೆ ಎಲ್ಲ ನಡ್ಕೊಂಡು ಮುಂದೆ ಹೋಗ್ತಾ ಶೋಣ ಎನ್ನುವಂತಹ ನದಿಯ ಪ್ರದೇಶಕ್ಕೆ ಬರ್ತಾರೆ. ಬಂದ ಕೂಡಲೇ ರಾಮ ಕೇಳ್ತಾನೆ, ಯಾವುದು ಈ ಜಾಗ, ಇಷ್ಟು ಚಂದ ಇದೆ, ಏನು ಈ ಜಾಗದ ವೈಶಿಷ್ಟ್ಯ ಅನ್ನೋದನ್ನ ರಾಮ ಕೇಳ್ತಾನೆ. ಇಲ್ಲಿ ಒಂದು ಉಪಕಥೆ ಬರುತ್ತೆ, ಬಹಳ ಸೊಗಸಾದ ಉಪಕಥೆ. ಈ ಮಹಾಭಾರತ ರಾಮಾಯಣದಲ್ಲಿ ಮೂಲ ಕಥೆ, ಮೇಯ್ನ್ ಕಥೆ ಒಂದು ಹೋಗೋದ್ರ ಜೊತೆಗೆ ಉಪಕಥೆಗಳು ಬರ್ತಾ ಹೋಗುತ್ತೆ. ಆ ಉಪಕಥೆಗಳು ಬಹಳ ಕಲಿಸುತ್ತೆ ನಮಗೆ. ಹಾಗೆ ಅಷ್ಟೇ ಸುಂದರವಾದ ಪ್ಲಾಟನ್ನು ಹೊಂದಿರುವಂತಹ, ಸ್ಕ್ರೀನ್ ಪ್ಲೇಯನ್ನು ಹೊಂದಿರುವಂತಹ ಉಪಕಥೆಗಳು ಬೇರೆ ಅದು. ಇಲ್ಲಿ ಅಂಥದ್ದೇ ಒಂದು ಉಪಕಥೆಯನ್ನು ವಿಶ್ವಾಮಿತ್ರರು ಹೇಳ್ತಾರೆ. ಈ ಜಾಗ ಯಾವುದು ಅಂತ ಕೇಳಿದಾಗ, ಕುಶ ಎನ್ನುವಂತಹ ಮಹಾ ತಪಸ್ವಿಯಾಗಿರುವಂತಹ ರಾಜ ಇದ್ದ. ಆತ ಯಾರು ಅಂತಂದರೆ ಬ್ರಹ್ಮನ ಮಗ. ಕುಶ ವ್ರತನಿಷ್ಠನಾದ ಧರ್ಮಜ್ಞಾತ. ಅವನಿಗೆ 4 ಜನ ಮಕ್ಕಳಿರ್ತಾರೆ. ಕುಶಾಂಬ, ಕುಶನಾಭ, ಅಮೂರ್ತರಜಸ, ಹಾಗೆ ವಸು ಅಂತ ಅವರ ಹೆಸರು. ಇಲ್ಲಿ ಈ 4 ಮಕ್ಕಳಿಗೂ ಕೂಡ ಕುಶ ಏನು ಹೇಳ್ತಾನೆ ಅಂದರೆ, ನೀವು ರಾಜ್ಯವನ್ನು ಪರಿಪಾಲನೆ ಮಾಡಿ ಅನ್ನೋದನ್ನು ಹೇಳ್ತಾರೆ. ಹೇಳಿದ ನಂತರ ಆ 4 ಜನ ಮಕ್ಕಳು ಏನು ಮಾಡ್ತಾರೆ ಅಂತಂದರೆ, ತಮ್ಮ ತಮಗೆ ಆಗಿರುವಂತಹ ರಾಜ್ಯಗಳನ್ನು, ಪಟ್ಟಣಗಳನ್ನು ನಿರ್ಮಾಣ ಮಾಡ್ಕೋತಾರೆ. ಇಲ್ಲಿ ನಾವೀಗ ನಿಂತಿರುವ ಈ ಜಾಗ ಏನಿದೆ ಅಲ್ಲ, ಇದು ವಸು ಎನ್ನುವನು ನಿರ್ಮಿಸಿರುವಂತಹ ಗಿರಿವ್ರಜ ಅನ್ನುವಂತಹ ಜಾಗ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಕಥೆ ಶುರುವಾಗುತ್ತೆ, ಬಹಳ ಸೊಗಸಾದ ಕಥೆ ಇದು ಕೂಡ. ಕುಶಪುತ್ರನಾಗಿರುವಂತಹ ರಾಜರ್ಷಿಯಾಗಿದ್ದಂತಹ ಕುಶನಾಭನಿಗೆ ಘೃತಾಚಿ ಎನ್ನುವಂತಹ ಅಪ್ಸರೆಯಲ್ಲಿ 100 ಜನ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಬಹಳ ರೂಪವತಿಯರಾಗಿರುವಂತಹ, ಇಡೀ ಪ್ರಪಂಚದಲ್ಲೇ ಅವರಷ್ಟು ಸುಂದರವಾಗಿರುವಂತಹ ಸ್ತ್ರೀಯರೇ ಇರಲಿಲ್ವಂತೆ. ಅಂತಹ ಅತ್ಯದ್ಭುತ ರೂಪವನ್ನು ಹೊಂದಿದ್ದಂತಹ 100 ಜನ ಹೆಣ್ಣು ಮಕ್ಕಳನ್ನ ಕುಶನಾಭ ಪಡಿತಾನೆ. ಅವರು ಅತ್ಯಂತ ರೂಪಸಿಯರು, ಹಾಗೆ ಹಾಡು ಹೇಳ್ತಾ, ಗಾಯನವನ್ನು ಮಾಡ್ತಾ, ವೀಣೆಯನ್ನು ನುಡಿಸ್ತಾ ಉದ್ಯಾನವನದಲ್ಲಿ ಓಡಾಡ್ತಾ ಇರುವ ಹೊತ್ತಲ್ಲಿ ಜೊತೆಗೆ ಅವರು ಅತ್ಯಂತ ಸುಸಂಸ್ಕೃತರು ಕೂಡ ಆಗಿದ್ರು, ತಪಸ್ವಿನಿಯರು ಅವರೆಲ್ಲರೂ ಕೂಡ. ಅವರು ಹಾಗೆ ಓಡಾಡ್ತಾ ಇರುವ ಹೊತ್ತಲ್ಲಿ ವಾಯುದೇವ ಅವರನ್ನು ನೋಡ್ತಾನೆ. ನೋಡಿ ಅವರ ಸೌಂದರ್ಯಕ್ಕೆ ಮಾರು ಹೋಗಿ ಅವ್ರ ಹತ್ರ ಬಂದು, 100 ಜನರ ಹತ್ರ ಬಂದು ಅವನು ಕೇಳ್ಕೊತಾನೆ, ಏನು ಅಂತಂದರೆ, ನೀವು ನನ್ನನ್ನು ವರಿಸಿ, ನನ್ನನ್ನು ಮದುವೆ ಆಗಿ, ನೀವು ನನ್ನನ್ನು ಮದುವೆ ಆಗೋದ್ರಿಂದ ದೇವತ್ವಕ್ಕೆ ಏರಿ ದೀರ್ಘಾಯುಷ್ಯವನ್ನು ಪಡಿತೀರಿ. ಈ ಯೌವನ ಅನ್ನೋದು ಮನುಷ್ಯ ರೂಪನಲ್ಲಿ ಯಾವಾಗಲೂ ಕ್ಷೀಣಿಸ್ತಾ ಹೋಗುತ್ತೆ, ಆದರೆ ನನ್ನನ್ನು ಮದುವೆ ಆಗಿ ಅನ್ನೋದನ್ನು ಕೇಳಿದಾಗ ಈ ಎಲ್ಲ ಕನ್ಯೆಯರು 100 ಜನ ಇದ್ದಾರಲ್ಲ, ಅವ್ರು ಏನು ಹೇಳ್ತಾರೆ ಅಂತಂದರೆ, ವಾಯುದೇವ, ನೀನು ಎಲ್ಲ ಕಡೆ ಸಂಚರಿಸುವವನು ಅಂದಮೇಲೆ ನಮ್ಮ ಹೃದಯದಲ್ಲಿ ಏನಿದೆ, ನಮ್ಮ ಹೃದಯದ ಭಾವ ಏನು ಅನ್ನೋದು ಕೂಡ ನಿನಗೆ ಗೊತ್ತಾಗುತ್ತೆ, ಗೊತ್ತಿಲ್ಲದೇನಲ್ಲ. ಅಂದಮೇಲೆ ನೀನು ಈ ಥರ ಅನುಚಿತವಾದ ಮಾತುಗಳನ್ನು ಆಡಬಾರ್ದಾಗಿತ್ತು, ನೀನು ನಮಗೆ ಅವಮಾನಕರವಾದಂತಹ ಮಾತುಗಳನ್ನು ಆಡ್ತಾ ಇದೀಯ ಈಗ.
ಯಾಕೆ ಅಂತಂದರೆ ನಾವು ಈಗ ಇನ್ನು ಕನ್ಯೆಯರು, ನಮ್ಮ ತಂದೆಯ ಆಶ್ರಯದಲ್ಲಿರುವಂಥವ್ರು. ನೀನು ಕೇಳಿರುವಂತಹ ಈ ಮಾತಿಗೆ ನಾವು ಕೋಪಿಷ್ಠರಾಗಿ ನಿನಗೆ ಶಾಪವನ್ನು ಕೊಡಬಹುದು, ಆದರೆ ನಾವು ಹಾಗೆ ಮಾಡೋದಿಲ್ಲ. ಹಾಗೆ ಮಾಡೋದ್ರಿಂದ ನಮ್ಮ ತಪಸ್ಸಿನ ಆಚರಣೆಯ ಫಲ ಏನಿದೆ ಆ ಫಲವು ಹೊರಟೋಗಿ ಬಿಡುತ್ತೆ. ಆದರೆ ನೀನು ಈ ಥರ ಕೇಳಿದ್ದು ಸರಿಯಲ್ಲ. ತಂದೆ ನಮಗೆ ಕನ್ಯಾವಸ್ಥೆಯಲ್ಲಿ ಪ್ರಭುವೂ ಪರದೈವವೂ ಆಗಿರೋದ್ರಿಂದ ನಮ್ಮ ತಂದೆ ಯಾರನ್ನ ವರಿಸು ಅಂತ ನಮಗೆ ಹೇಳ್ತಾರೋ ಅವರ ಜೊತೆಗೆ ನಾವು ಮದುವೆ ಆಗ್ತೇವೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ವಾಯುದೇವನಿಗೆ ಸಿಟ್ಟು ಬಂದಿರುತ್ತೆ. ಸಿಟ್ಟು ಬಂದು ಭಗವಂತ ಆತ ವಾಯುದೇವ ಏನು ಮಾಡ್ತಾನೆ ಅಂತಂದರೆ, ಅವರ ಎಲ್ಲ ಕಡೆ ಸರ್ವವ್ಯಾಪಿ ಸರ್ವವ್ಯಾಪಕನಾದ ವಾಯುದೇವ ಅವರ ಒಳಗಡೆ ನುಗ್ಗಿ ಅವರ ಶರೀರ ವಾಯು ಪೀಡಿತ, ವಾತರೋಗ ಪೀಡಿತರಾಗುವಂತೆ ಮಾಡಿಬಿಡ್ತಾನೆ ವಾಯುದೇವ. ಅದರಿಂದಾಗಿ ಅವರ ಶರೀರ ಏನಾಗುತ್ತೆ ಅಂತಂದರೆ ವಿಕಾರ ರೂಪವನ್ನು, ಅತ್ಯಂತ ಪರಮ ಸುಂದರಿಯರು ಅವರು ಈಗ ವಿಕಾರ ರೂಪವನ್ನು ಪಡೆದು ಕುಬ್ಜೆಯರಾಗ್ತಾರೆ. ಕುಬ್ಜೆಯರಾಗಿ ನೊಂದುಕೊಂಡು ಬಹಳ ಬೇಜಾರಿನಿಂದ ಅವರು ತಮ್ಮ ತಂದೆ ಕುಶನಾಭನ ಬಳಿಗೆ ಬರ್ತಾರೆ. ಕುಶನಾಭನ ಬಳಿಗೆ ಬಂದಾಗ ಏನಾಯಿತು ಮಕ್ಕಳೇ, 100 ಜನ ಮಕ್ಕಳು, ಅತ್ಯಂತ ಪ್ರೀತಿಯ ಮಕ್ಕಳು ಅವನಿಗೆ, 100 ಜನರನ್ನು ನೋಡಿ ಅವರ ಅವಸ್ಥೆಯನ್ನು ನೋಡಿ ಏನಾಯಿತು ಅಂತ ಕೇಳಿದಾಗ ನಡೆದಿರುವ ಸಂಪೂರ್ಣ ಘಟನೆಯನ್ನು ಈ 100 ಜನರು ವಿವರಿಸ್ತಾರೆ. ಪಾಪ ಬುದ್ಧಿಯಿಂದ ಕೂಡಿದ ವಾಯುದೇವ ನಮಗೆ ಈ ಅವಸ್ಥೆಯನ್ನು ತಂದುಬಿಟ್ಟ, ನಾವು ಬುದ್ಧಿ ಮಾತನ್ನು ಹೇಳಿದ್ರೆ ಆತ ಕೇಳಲಿಲ್ಲ ಅನ್ನೋದನ್ನು ಹೇಳಿದಾಗ ಕುಶನಾಭನಿಗೆ ತನ್ನ ಮಕ್ಕಳ ಮೇಲೆ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ಕ್ಷಮೆಗಿಂತ ದೊಡ್ಡ ಧರ್ಮ ಇನ್ನೊಂದಿಲ್ಲ. ನೀವು ಕ್ಷಮಿಸಿದ್ದೀರಿ ಅವನನ್ನು, ಶಾಪ ಕೊಡಬಹುದಾಗಿತ್ತು. ಶಾಪ ಕೊಡುವ ಯೋಗ್ಯತೆ ಇದ್ದಂತಹ 100 ಜನ ಕನ್ಯೆಯರು ಶಾಪವನ್ನು ಕೊಡದೆ ಕ್ಷಮಿಸಿದ್ರಿ ವಾಯುದೇವನನ್ನ. ಇದು ದೊಡ್ಡ ವಿಚಾರ. ಸ್ವತಃ ವಾಯುದೇವ ಭಗವಂತನೇ ಪತಿಯಾಗು ಅಂತ ಕೇಳಿದಾಗ ನೀವು ನಿಮ್ಮ ಕುಲಧರ್ಮವನ್ನು ಬಿಡಲಿಲ್ಲ. ಕುಲಧರ್ಮವನ್ನು ಬಿಡದೆ ನನ್ನ ತಂದೆ ಯಾರಿಗೆ ಮದುವೆ ಮಾಡಿ ಕೊಡ್ತೀವೋ ಅದು ಅವರನ್ನು ಮದುವೆ ಆಗ್ತೀರಿ ಅಂತ ಹೇಳಿದ್ದೀರಾ. ಇದು ಅತ್ಯಂತ ಶ್ರೇಷ್ಠವಾದ ನಡೆಯನ್ನು ನೀವು ತೋರಿಸಿದ್ರಿ. ಆಮೇಲೆ ಈ ಜಗತ್ತಿನಲ್ಲಿ ಅತ್ಯಂತ ಮುಖ್ಯವಾಗಿ ಹೆಣ್ಣಿಗಿರಲಿ ಗಂಡಿಗಿರಲಿ ಪ್ರತಿಯೊಬ್ಬ ಜೀವಿಗೂ ಬೇಕಾಗಿರುವಂಥದ್ದು ಕ್ಷಮೆ ಎನ್ನುವ ಗುಣ. ಕುಶನಾಭ ಈ ಕ್ಷಮಾ ಗುಣದ ಬಗ್ಗೆ ಈಗ ವಿವರವನ್ನು ಕೊಡ್ತಾನೆ. ಈ ಜಗತ್ತು ನಿಂತಿರುವುದೇ ಕ್ಷಮೆಯ ಆಧಾರದ ಮೇಲೆ. ಅಷ್ಟೇ ಯಾಕೆ ಈ ಭೂಮಿ ತಾಯಿ ಕ್ಷಮಾಗುಣವನ್ನು ಹೊಂದಿರೋದಕ್ಕೆ ನಾವೆಲ್ಲ ಹೀಗಿದ್ದೇವೆ ಅನ್ನೋದನ್ನ ಕುಶನಾಭ ಹೇಳ್ತಾನೆ. ಯಾವುದೇ ಒಂದು ರಾಮಾಯಣ ಇರಬಹುದು, ಮಹಾಭಾರತ ಇರ್ಬೋದು, ಇದನ್ನು ಆಗಾಗ ನಾನು ಹೇಳ್ತಾ ಇರ್ತೇನೆ. ಅದರ ಒಳಗಡೆ ಕೇವಲ ಕಥೆಗೋಸ್ಕರ ಮಾತ್ರ ನಾವು ಓದೋದಲ್ಲ, ಇಂತಹ ಜೀವನ ದರ್ಶನಗಳನ್ನು ಅತ್ಯದ್ಭುತವಾಗಿ ಅದು ಹೇಳುತ್ತೆ. ಕ್ಷಮೆ ಎಷ್ಟು ಮುಖ್ಯ ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತಾನೆ ಕುಶನಾಭ. ಕ್ಷಮಾಗುಣ ಅನ್ನೋದನ್ನು ಅತ್ಯಂತ ಜಾಸ್ತಿ ಮೈಗೂಡಿಸಿಕೊಳ್ಳಬೇಕಾಗಿರುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ.
ಕುಶನಾಭ ಕೂಡ ಅದನ್ನೇ ಹೇಳ್ತಾನೆ. ಸರಿ, ಈಗ ನಡೆದಿರೋದು ನಡೆದು ಹೋಗಿದೆ, ಮುಂದೇನು ಮಾಡಬೇಕು ಅನ್ನೋದನ್ನ ವಿಚಾರ ಮಾಡ್ತಾನೆ ಕುಶನಾಭ. ತನ್ನ ಮಕ್ಕಳಿಗೆ ಮದುವೆ ಮಾಡೋದಕ್ಕೆ ಸರಿಯಾಗಿರುವಂತಹ ವರನನ್ನು ಹುಡುಕೋದಕ್ಕೆ ಹೊರಡ್ತಾನೆ. ಬ್ರಾಹ್ಮಣರ ಬಳಿ, ತನ್ನ ಮಂತ್ರಿಗಳ ಬಳಿ ಸಮಾಲೋಚನೆಯನ್ನ ಮಾಡ್ತಾನೆ. ಯಾಕಂತಂದ್ರೆ ಪರಮ ಪವಿತ್ರರಾಗಿರುವಂತಹ ತಪಸ್ವಿನಿಯರಾಗಿರುವಂತಹ 100 ಜನ ಕನ್ಯೆಯರವರು, ಅವರು ಸಾಮಾನ್ಯ ಕನ್ಯೆಯರಲ್ವೇ ಅಲ್ಲ. ಹಾಗಾಗಿ ಅವರಿಗೆ ತಕ್ಕನಾಗಿರುವ ವರನನ್ನು ಹುಡುಕಿ ತರಬೇಕಲ್ಲ. ಈಗ ಇಲ್ಲಿ ಇನ್ನೊಂದು ಉಪಕಥೆ ಬರುತ್ತೆ. ಏನದು ಅಂತಂದರೆ ಒಬ್ಬ ಋಷಿಯ ಕಥೆ. ಚೂಲಿ ಎನ್ನುವ ಹೆಸರಿನ ಬ್ರಾಹ್ಮಣನೊಬ್ಬ ಬ್ರಹ್ಮಜ್ಞಾನಕ್ಕೋಸ್ಕರ ತಪಸ್ಸನ್ನು ಆಚರಣೆ ಮಾಡ್ತಾ ಇರ್ತಾನೆ. ಅಲ್ಲಿ ಈ ಚೂಲಿ ಋಷಿಯ ಸೇವೆಗೋಸ್ಕರ ಸೋಮದ ಎನ್ನುವ ಹೆಣ್ಣು ಮಗಳು, ಆಕೆ ಊರ್ಮಿಳೆಯ ಮಗಳು, ಗಂಧರ್ವ ಕನ್ಯೆ. ಈ ಸೋಮದ ಚೂಲಿಯ ಸೇವೆಯನ್ನು ಗೈತಾ ಇರ್ತಾಳೆ. ತಪಸ್ಸು ಮುಗಿಯುತ್ತೆ. ಮುಗಿದ ನಂತರ ಇವಳ ಸೇವೆಯನ್ನು ಕಂಡು ಬಹಳ ಖುಷಿಯಾಗುತ್ತೆ ಮಹರ್ಷಿ ಚೂಲಿಯವರಿಗೆ. ಕೇಳ್ತಾರೆ, ಏನು ನಿನ್ನ ಆಸೆ ಇದೆ, ಏನು ನಿನ್ನ ಇಚ್ಛೆ ಇದೆ, ನಾನು ಏನು ಮಾಡಲಿ ನಿನಗೋಸ್ಕರ ಅಂತ ಕೇಳಿದಾಗ ಸೋಮದೆ ಏನು ಕೇಳ್ಕೊತಾಳೆ ಅಂತಂದರೆ, ಬ್ರಹ್ಮ ಸಾಕ್ಷಾತ್ಕಾರಕ್ಕಾಗಿ ನೀವು ತಪಸ್ಸನ್ನು ಮಾಡಿದ್ರಿ, ನೀವೇ ನನ್ನ ಪಾಲಿಗೆ ಸ್ವತಃ ಬ್ರಹ್ಮ, ಹಾಗಾಗಿ ನನಗೆ ಬ್ರಹ್ಮನಿಷ್ಠನಾಗಿರುವಂತಹ ಧಾರ್ಮಿಕನಾಗಿರುವಂತಹ ಪುತ್ರನನ್ನು ಕೊಡಿ ದಯವಿಟ್ಟು ಅಂತ ಕೇಳ್ಕೊಂಡಾಗ ಚೂಲಿ ಋಷಿ ಹಾಗೇ ಆಗಲಿ ಅಂತ ಆಕೆಗೆ ಮಗನನ್ನು ಕರುಣಿಸ್ತಾರೆ. ಆತನ ಹೆಸರೇ ಬ್ರಹ್ಮದತ್ತ. ಆತ ಬ್ರಹ್ಮನಿಷ್ಠ, ಧಾರ್ಮಿಕ, ಧರ್ಮಜ್ಞ. ಈಗ ಒಂದು ರಾಜ್ಯವನ್ನು ಆಳ್ತಾ ಇರುವಂತಹ ರಾಜ್ಯ. ಕ್ಷತ್ರಿಯ ತೇಜಸ್ಸಿನಿಂದ ಕೂಡಿದ್ದಂತಹ ಪರಮ ಧರ್ಮಿಷ್ಠನಾಗಿದ್ದಂತಹ ಈ ಬ್ರಹ್ಮದತ್ತ ಕಾಂಪಿಲ್ಯ ಎನ್ನುವ ಪಟ್ಟಣವನ್ನು ಆಳ್ತಾ ಇರ್ತಾನೆ. ಬ್ರಹ್ಮದತ್ತನಿಗೆ ತನ್ನ ಮಕ್ಕಳನ್ನು ಕೊಟ್ಟು ಮದುವೆ ಮಾಡೋದಾಗಿ ರಾಜ ನಿರ್ಧಾರ ಮಾಡ್ತಾನೆ. ಈ 100 ಜನರನ್ನು ಕೂಡ ಬ್ರಹ್ಮದತ್ತನಿಗೆ ಮದುವೆ ಮಾಡಿಕೊಡೋದಾಗಿ ನಿರ್ಧಾರ ಮಾಡಿ ಪಾಣಿಗ್ರಹಣ ಆಗತ್ತೆ. ಕುಶನಾಭನ 100 ಮಕ್ಕಳು ಕೂಡ ಬ್ರಹ್ಮದತ್ತನನ್ನು ವರಿಸ್ತಾರೆ. ಯಾವಾಗ ಪಾಣಿಗ್ರಹಣ ಆಗಿ ಬ್ರಹ್ಮದತ್ತ ಅವರನ್ನು ಮುಟ್ಟುತ್ತಾನೋ ಪ್ರತಿಯೊಬ್ಬರು ಕೂಡ ಅವರು ಕುಬ್ಜೆಯರಾಗಿರ್ತಾರೆ, ವಿಕಾರ ರೂಪವನ್ನು ಈಗ ಹೊಂದಿರ್ತಾರಲ್ಲ, ಅವರೆಲ್ಲರೂ ಕೂಡ ಮತ್ತೆ ಹಳೆಯ ಸೌಂದರ್ಯವನ್ನೇ ಮತ್ತೆ ಪರಮ ಸುಂದರಿಯರಾಗ್ತಾರೆ, ಇನ್ನಷ್ಟು ಕಾಂತಿಯಿಂದ ಬೆಳಗ್ತಾರೆ. ಮದುವೆ ಆದ ನಂತರ ಇನ್ನಷ್ಟು ಕಾಂತಿ ಹೆಚ್ಚಾಗುತ್ತೆ. ಅವರಿಗೆ ವಾಯುದೇವ ಒಳಗಡೆ ಹೋಗಿ ಏನು ವಾಯು ರೋಗ ಪೀಡಿತರನ್ನಾಗಿ ಮಾಡಿದ್ನಲ್ಲ ಅದೆಲ್ಲ ಹೊರಟು ಹೋಗುತ್ತೆ. ಹಾಗೆ ಅವರನ್ನು ತನ್ನ ಕಾಂಪಿಲ್ಯ ಪಟ್ಟಣಕ್ಕೆ ಬ್ರಹ್ಮದತ್ತ ಕರ್ಕೊಂಡು ಬರ್ತಾನೆ. ಸೋಮದೆ ಬ್ರಹ್ಮದತ್ತನ ಅಮ್ಮ ಇರ್ತಾಳ, ಬಹಳ ಖುಷಿಯಾಗುತ್ತೆ. 100 ಜನ ತನ್ನ ಮಗನಿಗೆ ತಕ್ಕನಾಗಿರುವಂತಹ ಈ 100 ಜನ ಸೊಸೆಯಂದ್ರನ್ನ ನೋಡಿ ಸೋಮದೆಗೆ ಖುಷಿಯಾಗಿ ಆಶೀರ್ವಾದ ಮಾಡಿ ಅವಳು ಒಳಗೆ ಕರ್ಕೋತಾಳೆ. ಹೀಗೆ ಈ ಕಥೆಯನ್ನು ವಿಶ್ವಾಮಿತ್ರರು ರಾಮ, ಲಕ್ಷ್ಮಣ ಹಾಗೆ ಅಲ್ಲಿರುವ ಎಲ್ಲ ಋಷಿಗಳಿಗೆ ಹೇಳಿ ಮುಗಿಸ್ತಾರೆ. ಈ ರೀತಿ ಕನ್ಯಾಕುಬ್ಜೆಯರ ಶಾಪ ವಿಮೋಚನೆ ಆಗತ್ತೆ. ಇವತ್ತಿಗೆ ರಾಮಾಯಣ ಕಥನವನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಈ ಕಥೆಯನ್ನು ಕೇಳಿದ ನಂತರ ದಯವಿಟ್ಟು ನಿಮ್ಮ ಬಂಧು ಬಾಂಧವರ ಜೊತೆಗೆ ಹಾಗೆ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.